ಹಾಗೂ ಕಾಂಗ್ರೆಸ್ ಏನು ಮೈತ್ರಿಯ ಒಂದು ಇಂಡಿಯಾ ಅಲಯನ್ಸ್ ಮಾಡಿಕೊಂಡು ಈ ಒಂದು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಆ ವಿಚಾರವಾಗಿ ನಾವು ನಿಮ್ಮ ಮಧ್ಯೆ ಬಂದಿದ್ದೀವಿ. ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನಮ್ಮ BK Shivappa ಅವರು ಮಾತಾಡಬೇಕು, ನಮ್ಮ ಪುರುಷೋತ್ತಮ ಅವರು ಮಾತಾಡಬೇಕು.
ಮಾಧ್ಯಮದ ಸ್ನೇಹಿತರಿಗೆ ಮತ್ತು 50,00,000 ಕೋಟಿನ ಸಾಲ ಮಾಡಿ ಇವತ್ತು ಜನರಿಗೆ ಮಂಕುಬೂದಿ ಎರಚೋದ್ರ ಮುಖಾಂತರ ಜನರಿಗೆ ನೀವು ಹೇಳ್ತಕ್ಕಂಥ ಮಾತೇನಿದೆ, ಬೆಳಿಗ್ಗೆ ಎದ್ರೆ ಕೋಮುವಾದ, ಮುಸಲ್ಮಾನರ ಮೇಲೆ ಗಲಾಟೆ, ಹಿಂದೂ ಧರ್ಮ ಅಂತ ಅವ್ರು ಹೇಳ್ತಾರೆ, ಹಿಂದೂಗಳು ನಾವೆಲ್ಲ ಒಂದು ಅಂತಾರೆ, ಅವ್ರು ನಮ್ಮನ್ನು ಒಂದಾಗಕ್ಕೆ ಅವ್ರು ಯಾವತ್ತೂ ಬಿಡೋದೇ ಇಲ್ಲ. ಅವ್ರು ನಮ್ಮನ್ನು ಡಿವೈಡ್ ಅಂಡ್ ರೂಲ್ಸ್ ಮಾಡಿ ಇವತ್ತು ದೇಶವನ್ನು ಅಧೋಗತಿಗೆ ತಗೊಂಡೋಗಿ ಇಡ್ಲಿಕ್ಕೆ ಮಾಡತಕ್ಕಂಥ ವಿಚಾರವಾಗಿ ನಾವು ಇವತ್ತು ಇಂಡಿಯಾ ಅಲಯನ್ಸ್ನ ಮಾಡಿ ಅವು ಜಂಟಿ ಪತ್ರಿಕಾಗೋಷ್ಠಿ ಮಾಡಿ ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದ ಗೌರಿಬಿದನೂರಲ್ಲಿ ನಮ್ಮ ಕ್ಯಾಂಡಿಡೇಟ್ ಆಗಿದ್ದಂಥ ನಾಸೀರ್ ಅವರು ಸಾಕಷ್ಟು ಇಲ್ಲಿ ನಮ್ಮದು ಓಟ್ ಕಮ್ಮಿ ಇರ್ಬೋದು, ಜಾಸ್ತಿ ಇರ್ಬೋದು, ಆದರೆ ನಮ್ಮದು ಹೋರಾಟ.
ಪಾರ್ಟಿಯ ಫೌಂಡರ್ ಮೆಂಬರ್ ಹಾಗೂ ರಾಜ್ಯ ಮಟ್ಟದಲ್ಲಿ ಒಂದು ಮುಖಂಡರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಮೊಟ್ಟ ಮೊದಲಾಗಿ ಈ ಒಂದು ಸುದ್ದಿಗೋಷ್ಠಿಗೆ ನಾವು ತಡವಾಗಿ ಬಂದಿರೋ ಕಾರಣ ನಾವು ನೆಲಮಂಗಲದಲ್ಲಿ ಸ್ವಲ್ಪ ತಡ ಆಯಿತು, ಹಾಗೆ ಕ್ಷಮೆ ಯಾಚಿಸುತ್ತೇವೆ. ಹಾಗೆ ನನ್ನ ಪಕ್ಕದಲ್ಲಿರುವಂಥದ್ದು SC STಯ ಸ್ಟೇಟ್ ಪ್ರೆಸಿಡೆಂಟ್ ಶ್ರೀ ಪುರುಷೋತ್ತಮರವರು, ಹಾಗೆ ಅವರು ದೊಡ್ಡಬಳ್ಳಾಪುರಿನ MLA candidate ಆದರು ಹಾಗೂ ಕೂಡ. ಹಾಗೆಯೇ ನಮ್ಮ ಜೊತೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ BK ಶಿವಪ್ಪರವರು, ಅವರು ದೇವರಹಳ್ಳಿಯ ಕ್ಯಾಂಡಿಡೇಟ್ ಆಗಿದ್ದರು. ಹಾಗೆಯೇ ನಮ್ಮ ನೆಲಮಂಗಲ ಕ್ಷೇತ್ರದ ನಮ್ಮ ನೆಲಮಂಗಲ ಕ್ಷೇತ್ರದ ಅಭ್ಯರ್ಥಿಯಾದ ಶ್ರೀ ಗಂಗಬೈಲಪ್ಪರವರು, ಅವರು ಕೂಡ
ರಾಜ್ಯದ ನಮ್ಮ ಉಪಾಧ್ಯಕ್ಷರಾದ ಶಿವಪ್ಪನವರೇ ಹಾಗೂ ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದಂಥ ಗಂಗಬೈಲಪ್ಪನವರೇ, ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಸಮೀರ್ ಅಸಾಬ್ರವರೇ ಮತ್ತು ಗೌರಿಬಿದನೂರು ಕ್ಷೇತ್ರದ ಶಾಸಕರಾದಂಥ ನಾಸೀರ್ ಅವರೇ ಹಾಗೂ ಈ ಮಾಧ್ಯಮದ ಎಲ್ಲ ನಮ್ಮ ಸ್ನೇಹಿತರೆ, ಇವತ್ತು ನಾವು ಮಾಧ್ಯಮಗೋಷ್ಠಿಯಲ್ಲಿ ತಮ್ಮಲ್ಲಿ ಹಂಚ್ಕೊಳ್ಳೋ ವಿಚಾರ ಏನಪ್ಪ ಅಂದರೆ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ರಕ್ಷಾರಾಮಯ್ಯನವರು ಇವತ್ತು ಇಲ್ಲೇನು ಸ್ಪರ್ಧೆ ಮಾಡಿದ್ರ ವಿಚಾರವಾಗಿ ಈ ಚಿಕ್ಕಬಳ್ಳಾಪುರ ಕ್ಷೇತ್ರ ಒಂದು ಕ್ಷೇತ್ರದ ಬಗ್ಗೆ ಮಾತಾಡಕ್ಕೆ ಹೋದಾಗ ಹಿಂದೆ ಇದ್ದಂಥ ಈ ಕ್ಷೇತ್ರದ ಮಾಜಿ ಮಿನಿಸ್ಟರ್ ಆದಂಥ ಸುಧಾಕರ್ ಅವರು ಈ ಕ್ಷೇತ್ರವನ್ನು ಮತ್ತು ಈ ಕ್ಷೇತ್ರದಲ್ಲಿ ಮಾಡತಕ್ಕಂಥ ಕೆಲಸಗಳ ಬಗ್ಗೆ ತಮಗೆ ಅರಿವಿದೆ. ಅದ್ರ ಜೊತೆಯಲ್ಲಿ ನಾವು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಾತಾಡಕ್ಕೆ ಹೋದಾಗ ಇಂಡಿಯಾ ಅಲಯನ್ಸ್, ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಾದಂಥ ನಮ್ಮ ಆಮ್ ಆದ್ಮಿ ಪಾರ್ಟಿ, ಸಾಕಷ್ಟು ಪಕ್ಷಗಳು ಇವತ್ತು ಇಂಡಿಯಾ ಉಳಿಬೇಕು, ಇಂಡಿಯಾವನ್ನ ಇವತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಇವತ್ತು ನಾವೆಲ್ಲ 140 ಕೋಟಿ ಜನ ಬದುಕ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಪ್ರಜಾಪ್ರಭುತ್ವ ಇವತ್ತು ಹಾಳಾಗ್ತಾ ಇರೋದಕ್ಕೆ 10 ವರ್ಷ ಈ ಕೇಂದ್ರದಲ್ಲಿ ಸರ್ಕಾರ, ಈ ಬಿಜೆಪಿ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳು ಗೊತ್ತಿದೆ. ಬ್ಯಾಂಕ್ಗಳನ್ನ ಮಾರಾಟ ಮಾಡಿದ್ರು, ಎಲ್ಲ ಪ್ರೈವೇಟ್ ಸಂಸ್ಥೆಗಳನ್ನ ಮಾರಾಟ ಮಾಡಿದರೆ ಮತ್ತು ಇಲ್ಲಿರ್ತಕ್ಕಂಥ ಯಾವ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಅದು ಇಲ್ಲ. ಜೊತೆಯಲ್ಲಿ ನಮ್ಮ ಪ್ರಜಾಪ್ರಭುತ್ವ ಉಳಿಲೇಬೇಕು, ಸಂವಿಧಾನ ಉಳಿಲೇಬೇಕು ಅಂತಂದ್ರೆ ನಾವೆಲ್ಲ ಅಲಿಯನ್ಸ್ ಆಗಲೇಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಕೇಜ್ರಿವಾಲ್.
ಈ ದೇಶದಲ್ಲಿ ಮನೆಗಳು ಯಾರು ಇಲ್ಲದೆ ಇರುವಂಥವ್ರು, ಗುಡಿಸಲಲ್ಲಿ ವಾಸ ಮಾಡೋ ಒಂದು ಗುಡಿಸಲು ಕೂಡ ಇರಲ್ಲ, ಎಲ್ಲರಿಗೂ ಮನೆ ಕಟ್ಟಿಸ್ಕೊಡ್ತೀವಿ ಅಂತೇಳಿ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬರೋಕ್ಕೆ ಮುಂಚೆ ಮೋದಿಯವರು ಹೇಳಿದರು. ಈಡೇರಿದೆಯಾ? ಇವತ್ತು ಎಷ್ಟು ಜನ ನಿವೇಶನ ಇಲ್ದಂಗೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಸಿವು ಮುಕ್ತ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿದ್ರು. 15 ಲಕ್ಷ ನಿಮ್ಮ ಅಕೌಂಟಿಗೆ ದುಡ್ಡು ಕೊಡ್ತೀವಿ, ಹಾಕ್ತೀವಿ ಅಂತ ಹೇಳಿದ್ರು. ಏನೇನೋ ಡೊಳ್ಳು ಭರವಸೆಗಳು ಕೊಟ್ಟು ಇವತ್ತು ಇದುವರೆಗೂ ಏನಾದರೂ ಒಂದು ಈಡೇರಿಸಿದಾರ? ನಿರುದ್ಯೋಗ ಸಮಸ್ಯೆ ನಮಗೆ ಕಾಡ್ತಾ ಇದೆ, ಬೆಲೆ ಏರಿಕೆ ನಮ್ಮನ್ನು ಕಾಡ್ತಾ ಇದೆ. ಇವತ್ತು ಗ್ಯಾಸ್ ರೇಟ್ ಎಷ್ಟಿದೆ, ಪೆಟ್ರೋಲ್ ರೇಟ್ ಎಷ್ಟಿದೆ, ಡೀಸೆಲ್ ರೇಟ್ ಎಷ್ಟಿದೆ, ಅಡುಗೆ ಮಾಡೋ ಎಣ್ಣೆ ರೇಟ್ ಎಷ್ಟಿದೆ, ಬೇಳೆಕಾಳುಗಳ ರೇಟ್ ಏನಾಗಿದೆ? ಇವತ್ತು 2014ಕ್ಕೆ ಮೊದಲು ಏನು ರೇಟ್ ಇತ್ತು, ಇವಾಗ 2024ನೇ ಇಸ್ವಿಲಿದ್ದೀವಿ, ಈಗ ಏನು ರೇಟ್ ಆಗಿದೆ? 10 ವರ್ಷಗಳ ಆಡಳಿತ ಅವಧಿಯಲ್ಲಿ ಈ ದೇಶವನ್ನು ಯಾವ ರೀತಿ ಯಾವ ಕಡೆ ಕೊಂಡೋಗ್ತಾ ಇದ್ದಾರೆ ನಾವು ನೀವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಅದರ ಪ್ರತಿಫಲ ನಾವೆಲ್ಲ ಉಣ್ತಾ ಇದ್ದೀವಿ. ಇವತ್ತು ದುಡ್ದಿದ್ದ ದುಡ್ಡೆಲ್ಲನೂ, ಪ್ರತಿಯೊಬ್ಬರು ದುಡ್ದಿದ್ದ ದುಡ್ಡೆಲ್ಲನೂ GST tax ರೂಪದಲ್ಲಿ ಸರ್ಕಾರಗಳು ಕಿತ್ಕೊಳ್ತಾ ಇದ್ದಾವೆ. ನಮ್ಮ ಬೆವರನ್ನ ಈ ರೀತಿ ಸುಲಿಗೆ ಮಾಡ್ತಾ ಇದ್ದಾರೆ. ನಮ್ಮ ದುಡಿಮೆನ ಸುಲಿಗೆ ಮಾಡಿ ಆಡಳಿತ ಮಾಡ್ತೀವಿ ಅಂತೇಳಿ ವಾಪಸ್ ಏನು ಕೊಡ್ತಾ ಇದ್ದಾರೆ ಜನಗಳಿಗೆ? ಏನು ಸಿಗ್ತಾ ಇದೆ? ನಾವು ಟ್ಯಾಕ್ಸ್ ಕಟ್ತಾ ಇದೀವಲ್ವಾ, ನಮ್ಗೆ ಏನು ಸಿಗ್ತಾ ಇದೆ? ಇವತ್ತು ಟ್ಯಾಕ್ಸ್ ಎಲ್ಲ ತಗೊಂಡು ಬೇರೆ ದೇಶಗಳಲ್ಲಿ ಮಜಾ ಮಾಡ್ತಾ ಇದ್ದಾರೆ. ಬೇರೆ ದೇಶಗಳು ಸಹಾಯ ಮಾಡ್ತೀವಿ ಅಂತೇಳಿ ಇವ್ರು ಸೂಟು ಬೂಟು, ಇವ್ರ ಏರೋಪ್ಲೇನ್ಗಳು, ಇವ್ರ ಫ್ಲೈಟ್ ಚಾರ್ಜಸ್ಗಳು, ಇವ್ರದ್ದೇನೋ ಬೇರೆ ಆಲೋಚನೆಗಳು. ಬಡವರ ಬಗ್ಗೆ ಬಿಜೆಪಿ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಕರುಣೆ ಇಲ್ಲ. ಇವರು ಒಂದು ರೀತಿ ಸರ್ವಾಧಿಕಾರ, ಈಗ ರಷ್ಯಾದಲ್ಲಿ ಪುಟಿನ್ ಇದಾರಲ್ಲ ಆ ಥರ ಇವರು ಒಂದು ರೀತಿ ಸರ್ವಾಧಿಕಾರ ಆಡಳಿತವನ್ನು ಭಾರತದಲ್ಲಿ ತರಕೊಟ್ಟಿದ್ದಾರೆ. ಈಗಾಗಲೇ ದೇಶದ ಸಂವಿಧಾನ ಅಪಾಯದಲ್ಲಿದೆ. ಇವತ್ತು ಅವ್ರ ಮಂತ್ರಿಗಳೇ ಮಾತಾಡ್ತಾ ಇದ್ದಾರೆ ಬಹಳ ಜನ, ನಮಗೆ 400 ಸೀಟ್ ಕೊಡಿ, ಸಂವಿಧಾನವನ್ನು ನಾವು ಬದಲಾಯಿಸ್ಬಿಡ್ತೀವಿ ಅಂತ. ಯಾವ ರೀತಿ ಬದಲಾಯಿಸ್ತಾರೆ? ಇಲ್ಲಿ ಅಲ್ಪಸಂಖ್ಯಾತರು ಭಯದ ವಾತಾವರಣದಲ್ಲಿದ್ದಾರೆ, ಹಿಂದುಳಿದ ವರ್ಗ ಭಯದ ವಾತಾವರಣದಲ್ಲಿದ್ದಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಬುಡಕಟ್ಟು ಜನಾಂಗದೆಲ್ಲ ಭಯದ ವಾತಾವರಣದಲ್ಲಿದ್ದಾರೆ. ಇವತ್ತು 2%, 3% ಯಾರು ಉದ್ಯಮಿಗಳು, ಕಾರ್ಪೊರೇಟರ್ಗಳಿದ್ದಾರೆ ಅವರು ಮಾತ್ರ ನೆಮ್ಮದಿಯಾಗಿರೋದು. ಬ್ರಾಹ್ಮಣರಾದಿಯಾಗಿ, ಲಿಂಗಾಯತರಾದಿಯಾಗಿ, ನನ್ನ ಜಾತಿ ಹೆಸರಲ್ಲಿ ಎಲ್ಲರೂ ಕೂಡ ಭಯದ ವಾತಾವರಣದಲ್ಲಿದ್ದಾರೆ. ಯಾವ ರಾತ್ರಿ ಮಧ್ಯರಾತ್ರಿ 12 ಗಂಟೆಯಲ್ಲಿ ಏನು ಆದೇಶ ಕೊಡ್ತಾರೋ ಯಾರಿಗೂ ಗೊತ್ತಿಲ್ಲ. ಇವತ್ತು ನೋಟ್ ಬ್ಯಾನಿಂದ ಬೀದಿಯಲ್ಲಿ ನಿಂತಿದ್ದು ನಾವು, ಸತ್ತಿದ್ದು ನಾವು, ಕೋವಿಡಿಂದ ಒದ್ದಾಡಿದ್ದು ನಾವು, ಅದ್ರ ಲಾಭ ಪಡ್ಕೊಂಡಿದ್ದು ಬಿಜೆಪಿಯವರು, RSS. ಇವತ್ತು ಕೋವಿಡ್ ಹೆಸರಲ್ಲಿ ದೇಶದಲ್ಲಿ ಲೂಟಿ ಹೊಡೆದ್ರು. ಇವತ್ತು ನೀವು ನೋಡ್ತಿದ್ರೆ ಅರವಿಂದ ಫಾರ್ಮ್ ಅನ್ನೋ ಒಬ್ಬ ಕಂಪ್ನಿ ಅವನು ಇಡಿ ನೋಟಿಸ್ ಕೊಟ್ಟರೆ, ಇಡಿ ನೋಟಿಸ್ ಕೊಟ್ಟ ಮೇಲೆ ಎಲೆಕ್ಟ್ರಲ್ ಬಾಂಡ್ ಮುಖಾಂತರ ಕೋಟ್ಯಾಂತರ ರೂಪಾಯಿ ಅವರ ಪಕ್ಷಕ್ಕೆ ಹೋಗಿದ ತಕ್ಷಣ ಅವ್ರ ಮೇಲೆ ಇದ್ದ ಕೇಸೆಲ್ಲ ಮಾಫಿ ಆಗಿಬಿಟ್ಟು ಆತ ಸರ್ಕಾರದ ಮಾಫಿಯಾಗಿ ಪರಿವರ್ತನೆ ಆಗಿದ ತಕ್ಷಣ ಆರೋಪಿ ಮಾಫಿಯಾಗಿ ಪರಿವರ್ತನೆ ಆಗಿ ಅರವಿಂದ್ ಕೇಜ್ರಿವಾಲ್ ವಿರುದ್ಧವಾಗಿ ಏನಾದರೂ ದೂರು ಹೇಳಿದ ತಕ್ಷಣ ಅರವಿಂದ್ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದ್ದಾರೆ. ಎಲ್ಲಾದರೂ ಒಬ್ಬರು ಹೇಳಿದ ತಕ್ಷಣ ಅರೆಸ್ಟ್ ಮಾಡೋಂಥ ಕಾನೂನು ಎಲ್ಲ ಯಾವ ದೇಶದಲ್ಲಿ ಇದೆಯಾ? IT, ED, CBIನ ಬಳಸ್ಕೊಂಡು ವಿರೋಧ ಪಕ್ಷದ ಆಡಳಿತ ಇರುವಂಥ ಸರ್ಕಾರಗಳನ್ನ ಬಲಹೀನಗೊಳಿಸಿ ಇವರು ಸರ್ವಾಧಿಕಾರ ಮಾಡೋಂಥ ಕೆಲಸವನ್ನು ಮಾಡ್ತಾರೆ. ಒಂದು ಹೇಮಂತ್ ಸೋರೆನ್ ಅವರು ಏನೇ ವಿಚಾರ ಇರಲಿ, ನೀವು ಕೋರ್ಟ್ಗೆ ಹಾಕಬೇಕು. ಅವರೊಬ್ಬ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಇವತ್ತು ಬುಡಕಟ್ಟು ಜನಾಂಗದಿಂದ ಬಂದಿದ್ದಂಥವ್ರು. ಆ ಸರ್ಕಾರದವರು ಹೇಮಂತ್ ಸೋರೆನ್ ಮುಖ್ಯಮಂತ್ರಿ ಆಗಿದ್ದಾಗ ಬಿಜೆಪಿ ಅವ್ರಿಗೆ ಅಲಯನ್ಸ್ಗೆ ಒಪ್ಕೊಳ್ಳಿಲ್ಲ, ಇಂಡಿಯಾ ಒಕ್ಕೂಟಕ್ಕೆ ಬಂದರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಸುಳ್ಳು ಆರೋಪ ಮಾಡಿ ಈಗ ಜೈಲಲ್ಲಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರ ಮೇಲೆ ಸುಳ್ಳು ಆಪಾದನೆ ಮಾಡಿ ಇವತ್ತು ಜೈಲಲ್ಲಿ ಇಟ್ಟಿದ್ದಾರೆ. ಇವತ್ತು ನೀವು ಅವ್ರನ್ನೆಲ್ಲ ಹೊರಗಡೆ ಬಿಟ್ಟು ಚುನಾವಣೆ ಮಾಡಿ. ಇವತ್ತು ದೆಹಲಿ ಒಳಗಡೆ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಇಡೀ ಪ್ರಪಂಚ ದೆಹಲಿ ಕಡೆ ನೋಡ್ತಾ ಇದೆ. ಉತ್ತಮವಾದಂಥ ಶಾಲೆಗಳು, ಗುಣಮಟ್ಟದ ಶಾಲೆಗಳು, ಯಾವುದೇ ಜಾತಿ ತಾರತಮ್ಯ ಇಲ್ಲ, ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಶಾಲೆಗಳು. ಅಷ್ಟು ಉನ್ನತ ಮಟ್ಟದ ಶಾಲೆಗಳನ್ನು ಕಟ್ಟಿಸಿ ಎಲ್ಲ ಜಾತಿಯವರಿಗೂ ಕೂಡ ಉಚಿತವಾದಂಥ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅಂತ ಉಚಿತವಾದ ಶಿಕ್ಷಣ ಕೊಡಲಿಕ್ಕೆ ದಾರಿ ದೀಪ ಆಗಿದ್ದಂಥವ್ರು ಮನೀಶ್ ಸಿಸೋಡಿಯಾ ಅವರು, ಶಿಕ್ಷಣ ಸಚಿವರು. ಇವರಿದ್ದರೆ ನಮ್ದೇನು ಬೆಳೆ ನಡೆಯಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಆಪಾದನೆ ಮಾಡಿ ಅವರು ಜೈಲಿಗಾಗಿ 2 ವರ್ಷದಿಂದ ಬಿಟ್ಟಿಲ್ಲ, ಇದುವರೆಗೂ ಚಾರ್ಜ್ ಶೀಟ್ ಹಾಕದೆ ಬಿಟ್ಟಿಲ್ಲ. ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ 1 ಕೋಟಿ ರೂಪಾಯಿ ಆದರೂ ಕೂಡ ಉಚಿತವಾಗಿ ಎಲ್ರಿಗೂ ಕೂಡ, ಜಾತಿ ಧರ್ಮ ಇಲ್ಲ, ಎಲ್ರಿಗೂ ಕೂಡ ಉಚಿತವಾಗಿ ಆರೋಗ್ಯ, ಏನೇ ಆಪರೇಷನ್ ಮಾಡಿಸಿ, ಯಾವುದೇ ಹಾಸ್ಪಿಟಲ್, ಮೊಹಲ್ಲಾ ಕ್ಲಿನಿಕ್ಗಳು ಮಾಡಿ, ದೊಡ್ಡ ದೊಡ್ಡ ಕೆಲಸ ಆಪರೇಷನ್ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಹಾಸ್ಪಿಟಲ್.